ಹಲೋ ಸ್ನೇಹಿತರೆ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಕರ್ನಾಟಕದ ಈ ಒಂದು ಅಣುವಿದ್ಯುತ್ ಇಲಾಖೆಯಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದ್ದು, ಈ ನೇಮಕಾತಿ ಕುರಿತಂತೆ ಕಂಪ್ಲೀಟ್ ಆಗಿರ್ತಕ್ಕಂಥ ಇನ್ಫಾರ್ಮೇಷನ್ ಅನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಮನವಿ ಏನಂತಂದರೆ, ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣತಕ್ಕಂಥ ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮೂಲಕ ನಿರಂತರ ಅಪ್ಡೇಟ್ಸ್ಗಳನ್ನು ಪಡೆಯಿರಿ. ಗೆಳೆಯರೆ, Nuclear Power Corporation of India Limited KAIGAದಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಒಟ್ಟು ಮುನ್ನೂರ ತೊಂಬತ್ತಕ್ಕೂ ಹೆಚ್ಚು ಹುದ್ದೆಗಳ ಭರ್ತಿ ನಡೀತಾ ಇರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯ ಕೈಗಾದ ಅಣುವಿದ್ಯುತ್ ಸ್ಥಾವರದಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಭರ್ತಿಯನ್ನು ನೇರ ನೇಮಕ ನೇರ ನೇಮಕಾತಿ ಮೂಲಕ ಭರ್ತಿಯನ್ನು ಮಾಡಲಿಕ್ಕೆ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಹುದ್ದೆಗಳ ವಿವರವನ್ನು ನೋಡೋದಾದರೆ, ಸೈಂಟಿಫಿಕ್ ಸೈಂಟಿಫಿಕ್ ಅಸಿಸ್ಟೆಂಟ್ ಬಿ ಒಟ್ಟು ನಲವತ್ತೈದು ಹುದ್ದೆಗಳು ಇದೆ. ಹಾಗೆ ಸ್ಟೈಪೆಂಡ್ರಿ ಟ್ರೈನಿ ಅಥವಾ ಸೈಂಟಿಫಿಕ್ ಅಸಿಸ್ಟೆಂಟ್ ಕೆಟಗರಿ ಒನ್ನಲ್ಲಿ ಒಟ್ಟು ಎಂಬತ್ತೆರಡು ಹುದ್ದೆಗಳು ಇರುತ್ತೆ. ಕೆಟಗರಿ ಟೂ ಅಲ್ಲಿ ಎರಡುನೂರ ಇಪ್ಪತ್ತಾರು ಹುದ್ದೆಗಳು ಇರುತ್ತೆ. ಹಾಗೆ ಅಸಿಸ್ಟೆಂಟ್ ಗ್ರೇಡ್ ಒನ್ನಲ್ಲಿ ಒಟ್ಟು ಇಪ್ಪತ್ತೆರಡು ಹುದ್ದೆಗಳು ಖಾಲಿ ಇವೆ. Assistant grade one F and ಎದಲ್ಲಿ ಒಟ್ಟು ಖಾಲಿ ಇರ್ತಕ್ಕಂಥ ಹುದ್ದೆಗಳು ನಾಲ್ಕು. ಹಾಗೆ Assistant grade one C and M M ಅಲ್ಲಿ ಒಟ್ಟು ಹತ್ತು ಹುದ್ದೆಗಳು ಇರುತ್ತೆ. ಹಾಗೆ ನರ್ಸ್ ಎ ಗ್ರೇಡ್ ಅದರಲ್ಲಿ ಒಂದು ಪೋಸ್ಟ್ ಇರುತ್ತೆ. ಟೆಕ್ನಿಷಿಯನ್ ಅಥವಾ ಎಕ್ಸ್ರೇ ಟೆಕ್ನಿಷಿಯನ್ ಒಟ್ಟು ಒಂದು ಹುದ್ದೆ ಖಾಲಿ ಇದೆ. ಸೊ ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ಏನೇನು ಅಂದರೆ, ಸೈಂಟಿಫಿಕ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಡಿಪ್ಲೊಮೊ ಇನ್ ಇಂಜಿನಿಯರಿಂಗ್ ಪದವಿಯನ್ನು ಅಥವಾ ಡಿಪ್ಲೊಮೊ ಇನ್ ಇಂಜಿನಿಯರಿಂಗನ್ನು ಮುಗಿಸಿರಬೇಕು. ಕನಿಷ್ಠ ಅರುವತ್ತು ಪರ್ಸೆಂಟ್ನಷ್ಟು ಅಂಕಗಳನ್ನು ಪಡೆದಿರಬೇಕಾಗತ್ತೆ. ಸೊ ಸಂಬಂಧಿಸಿದ ಆ, ವಿಷಯದಲ್ಲಿ ಆ ಒಂದು ಡಿಪ್ಲೊಮೊವನ್ನು ಮುಗಿಸಿರ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಎಲೆಕ್ಟ್ರಿಕಲ್ ಇದೆ, ಇನ್ಸ್ಟ್ರೂಮೆಂಟ್ ಇನ್ಸ್ಟ್ರುಮೆಂಟೇಷನ್ ಇದೆ, ಎಲೆಕ್ಟ್ರಾನಿಕ್ಸ್ ಇದೆ, ಮೆಕ್ಯಾನಿಕಲ್ ಇದೆ, ಹಾಗೆ ಸಿವಿಲ್ ಕೂಡ ಇರುವಂಥದ್ದು. ಹಾಗೆ Category one stipendiary trainee scientific assistant ಹುದ್ದೆಗಳಿಗೆ ಕನಿಷ್ಠ ಅರವತ್ತು ಪರ್ಸೆಂಟ್ನಷ್ಟು ಅಂಕಗಳೊಂದಿಗೆ ಸಂಬಂಧಪಟ್ಟ ಡಿಸಿಪ್ಲಿನಲ್ಲಿ ಡಿಪ್ಲೊಮಾ ಇನ್ ಇಂಜಿನಿಯರಿಂಗನ್ನು ಮುಗಿಸಿರಬೇಕಾಗತ್ತೆ. ಹಾಗೆ ಕೆಟಗರಿ ಟು ಸ್ಟೈಪೆಂಡ್ರಿ ಟ್ರೈನಿ ಅಥವಾ ಟೆಕ್ನಿಷಿಯನ್ ಹುದ್ದೆಗಳಿಗೆ ಹತ್ತನೇ ತರಗತಿಯನ್ನು ಮುಗಿಸಿರಬೇಕಾಗುತ್ತೆ. ಜೊತೆಗೆ I T I certificate in relevant trade ಅಂತ ಕೊಡಲಾಗಿರುತ್ತೆ. ಅಂದರೆ ಸಂಬಂಧಪಟ್ಟ ಟ್ರೇಡ್ನಲ್ಲಿ I T ಐನ ಮುಗಿಸಿರಬೇಕು ಅನ್ನುವಂಥದ್ದು. ಹಾಗೆ ಕೆಟಗರಿ ಟು ಸ್ಟೈಪೆಂಡ್ರಿ ಟ್ರೈನಿ ಹುದ್ದೆಗಳಿಗೂ ಕೂಡ ಇವರಿಗೆ ಹತ್ತನೇ ತರಗತಿಯನ್ನು ಮುಗಿಸಿರಬೇಕಾಗತ್ತೆ. ಪಿ ಯು ಸಿಯಲ್ಲಿ ಸೈನ್ಸನ್ನು ತೆಗೆದುಕೊಂಡು ಪಿ ಯು ಸಿಯನ್ನು ಮುಗಿಸಿರಬೇಕು. ಕನಿಷ್ಠ ಐವತ್ತು ಪರ್ಸೆಂಟ್ನಷ್ಟು ಅಂಕಗಳನ್ನು ಪಡೆದಿರಬೇಕು ಅನ್ನುವಂಥದ್ದಿದೆ. ಹಾಗೆ Assistant grade one H R ವಿಭಾಗದಲ್ಲಿ ಯಾವುದೇ ಪದವಿಯನ್ನು ಮುಗಿಸಿರ್ತಕ್ಕಂಥವರು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ನರ್ಸ್ ಹುದ್ದೆಗಳು ಕೂಡ ಇದೆ. ಇದಕ್ಕೆ ಹತ್ತನೇ ತರಗತಿ ಮತ್ತು ಡಿಪ್ಲೊಮೊ ಇನ್ ನರ್ಸಿಂಗನ್ನು ಮುಗಿಸಿರಬೇಕು. ಹಾಗೆ ಮಿಡ್ವೈಫರಿ ಕೋರ್ಸ್ ಕೂಡ ಆಗಿರಬೇಕಾಗತ್ತೆ. ಇನ್ನು valid registration in nursing council ಕೂಡ ಆಗಿರಬೇಕು ಅನ್ನುವಂಥದ್ದು.
ಟೆಕ್ನಿಷಿಯನ್ಗೆ ಹತ್ತನೇ ತರಗತಿ ಜೊತೆಗೆ ಸೈನ್ಸ್ ಆಗಿರಬೇಕು, ಮೆಡಿಕಲ್ ರೇಡಿಯೋಗ್ರಫಿ ಅಥವಾ ಎಕ್ಸ್ರೇ ಟೆಕ್ನಿಕ್ ಟ್ರೇಡ್ ಸರ್ಟಿಫಿಕೇಟನ್ನು ಹೊಂದಿರಬೇಕು. ಸೊ ಇಲ್ಲಿ ವೇತನ ನರ್ಸ್ ಹುದ್ದೆಗಳಿಗೆ ವೇತನ ಬಂದ್ಬಿಟ್ಟು ನಲವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಸೈಂಟಿಫಿಕ್ ಅಸಿಸ್ಟೆಂಟ್ ಬಿಗೆ ಮೂವತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ಇದೆ. ಅಸಿಸ್ಟೆಂಟ್ ಗ್ರೇಡ್ ಒನ್ ಎಲ್ಲ ಹುದ್ದೆಗಳಿಗೆ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಇರುತ್ತೆ. ಟೆಕ್ನಿಷಿಯನ್ ಹುದ್ದೆಗಳಿಗೆ ಕೂಡ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ವೇತನ ಇರುತ್ತೆ. ಸೊ ಏಜ್ ಲಿಮಿಟು ಸೈಂಟಿಫಿಕ್ ಅಸಿಸ್ಟೆಂಟ್ಗೆ ಗರಿಷ್ಠ ವಯೋಮಿತಿ ಬಂದ್ಬಿಟ್ಟು ಮೂವತ್ತು ವರ್ಷ ಇರುತ್ತೆ. ಹಾಗೆ ಕೆಟಗರಿ ಒನ್ ಸ್ಟೈಪೆಂಡ್ರಿ ಟ್ರೈನಿಗೆ ಇಪ್ಪತ್ತೈದು ವರ್ಷ ಇದೆ. ಕೆಟಗರಿ ಟೂಗೆ ಇಪ್ಪತ್ನಾಲ್ಕು ವರ್ಷ ಇರುತ್ತೆ. ಅಸಿಸ್ಟೆಂಟ್ ಗ್ರೇಡ್ ಒನ್ ಹುದ್ದೆಗಳಿಗೆ ಇಪ್ಪತ್ತೆಂಟು ವರ್ಷ ಇರುತ್ತೆ ಗರಿಷ್ಠ ವಯೋಮಿತಿ. ನರ್ಸ್ ಹುದ್ದೆಗಳಿಗೆ ಗರಿಷ್ಠ ವಯೋಮಿತಿ ಮೂವತ್ತು ವರ್ಷ, ಟೆಕ್ನಿಷಿಯನ್ಗೆ ಗರಿಷ್ಠ ವಯೋಮಿತಿ ಬಂದು ಇಪ್ಪತ್ತೈದು ವರ್ಷ ಇರುತ್ತೆ. ಏಜ್ ರಿಲ್ಯಾಕ್ಸೇಷನ್ ಕೂಡ ಅಪ್ಲಿಕೇಬಲ್ ಇದೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಇದೆ. ಹಾಗೆ ಎಸ್ ಸಿ ಮತ್ತು ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಇರುತ್ತೆ. ಆ, ಇನ್ನು ಬೆಂಚ್ ಮಾರ್ಕ್ ಡಿಸಬಿಲಿಟಿ ಪರ್ಸನ್ಸ್ಗೆ ಅವರ ಕೆಟಗರಿಯಲ್ಲಿ ಈಗ ಲಭ್ಯ ಇರತಕ್ಕಂಥ ಮೀಸಲಾತಿ ರಿಲ್ಯಾಕ್ಸೇಷನ್ ಜೊತೆಗೆ ಟೆನ್ ಇಯರ್ ಆ್ಯಡ್ ಆಗುತ್ತೆ. ಸೊ ಆಯ್ಕೆ ವಿಧಾನ ಹೇಗಿರುತ್ತೆ ಅಂದರೆ ಆನ್ಲೈನ್ ಎಕ್ಸಾಮಿನೇಷನ್ ಇರುತ್ತೆ, ಹಾಗೆ ಪರ್ಸನಲ್ ಇಂಟರ್ವ್ಯೂ ಕೂಡ ಇರುತ್ತೆ. ಅಪ್ಲಿಕೇಶನನ್ನು ಸಬ್ಮಿಷನ್ ಮಾಡ್ತಕ್ಕಂಥ ವಿಧಾನ M N P C I L careers dot co dot in ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಅಪ್ಲಿಕೇಶನ್ ಫೀಸನ್ನು ನೋಡಿ. ಇಲ್ಲಿ ಸೈಂಟಿಫಿಕ್ ಹಾಗೆ ಅಸಿ scientific assistant B, category one stipendiary trainee ಅಥವಾ ಸೈನ್ ಸೈಂಟಿಫಿಕ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಹಾಗೆ ಕೆಟಗರಿ ಟು ಸೈ ಸ್ಟೈಪೆಂಡ್ರಿ ಟ್ರೈನಿ, ಹಾಗೆ category grade one assistant grade one H R, assistant grade one F and A, assistant grade one C and M M, ಹಾಗೆ ಟೆಕ್ನಿಷಿಯನ್ ಎಕ್ಸ್ರೇ ಟೆಕ್ನಿಷಿಯನ್ಗೆ ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಹಾಗೆ ಈ ಒಂದು ಅಪ್ಲಿಕೇಶನ್ ಫೀಸನ್ನು ಎಸ್ ಸಿ, ಎಸ್ ಟಿ, ಅಂಗವಿಕಲ, ಎಕ್ಸ್ ಸರ್ವಿಸ್ ಮ್ಯಾನ್ ಹಾಗೆ ಎಲ್ಲ ಮಹಿಳಾ ಅಭ್ಯರ್ಥಿಗಳು ಅರ್ಜಿ ಶುಲ್ಕ ಪಾವತಿಯಿಂದ ವಿನಾಯಿತಿಯನ್ನು ಕೊಡಲಾಗಿರುತ್ತೆ. ಅವರು ಅಪ್ಲಿಕೇಶನ್ ಫೀಸನ್ನು ಪಾವತಿ ಮಾಡುವಂತಿಲ್ಲ. ಕೇವಲ ಸಾಮಾನ್ಯ ಅಭ್ಯರ್ಥಿಗಳು ಮತ್ತು ಒ ಬಿ ಸಿ ಅಭ್ಯರ್ಥಿಗಳು ಮಾತ್ರ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಪ್ರಮುಖ ದಿನಾಂಕ ಮಾರ್ಚ್ ಹನ್ನೆರಡನೇ ತಾರೀಕಿಂದ ಅರ್ಜಿ ಆರಂಭ ಆಗುತ್ತೆ. ಹಾಗೆ ಫೆಬ್ರವ ಏಪ್ರಿಲ್ ಒಂದನೇ ತಾರೀಕಿನವರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಏಪ್ರಿಲ್ ಒಂದನೇ ತಾರೀಕು ಕೊನೆಯ ದಿನಾಂಕ ಆಗಿದ್ದು, ಆಸಕ್ತರು ಅರ್ಜಿಯನ್ನು ಕೊನೆಯ ದಿನಾಂಕದ ಒಳಗಾಗಿ ಅರ್ಜಿಯನ್ನು ಸಲ್ಲಿಸಿ. ಗೆಳೆಯರೆ, ಇದು ಎನ್ ಪಿ ಸಿ ಎಲ್ಗೆ ಸಂಬಂಧಪಟ್ಟಂತಹ ಒಂದು ಉದ್ಯೋಗ ಮಾಹಿತಿಯಾಗಿದ್ದು.